ಆತ್ಮೀಯರೇ, ಒಂದು ಕನ್ನಡ ಶಾಯರಿ ಶಿರ್ಷಿಕೆ "ಭಾರ". ನಮ್ಮದು ನಾವೇ ಹೊರಬೇಕು ದಣಿದ ದೇಹದ ಭಾರ. ನಮ್ಮದು ನಾವೇ ಹೊರಬೇಕು ದಣಿದ ದೇಹದ ಭಾರ. ವಿಚಿತ್ರ ಆದರೂ ಸತ್ಯ, ವಿಚಿತ್ರ ಆದರೂ ಸತ್ಯ. ಉಸಿರಾಡುತ್ತಿದ್ದರೆ ಯಾರೂ ಹೆಗಲು ಕೊಡಲಾರ. ಉಸಿರಾಡುತ್ತಿದ್ದರೆ ಯಾರೂ ಹೆಗಲು ಕೊಡಲಾರ. ಹೆಗಲು ಕೊಟ್ಟವರ ಋಣ ತೀರಿಸಲಾಗುವುದೇ ಯೋಚಿಸಿ. ಹೆಗಲು ಕೊಟ್ಟವರ ಋಣ ತೀರಿಸಲಾಗುವುದೇ ಯೋಚಿಸಿ. ಒಳ್ಳೆಯದನ್ನು ಬಯಸಿ ಒಳ್ಳೆಯದು ಮಾಡುತ್ತೀರಿ. ಒಳ್ಳೆಯದನ್ನು ಬಯಸಿ ಒಳ್ಳೆಯದು ಮಾಡುತ್ತೀರಿ. ಯಾರಾದರೂ ಧಾವಿಸಿ ಬಂದು ನಮ್ಮಂಥವರಿಗೆ ಹೆಗಲು ನೀಡಬಹುದು. ಯಾರಾದರೂ ದಾರಿ ಹೊಕ್ಕವರು, ದಾರಿಯಲ್ಲಿ ಸಿಕ್ಕವರು ಧಾವಿಸಿ ಬಂದು ನಮ್ಮಂಥವರಿಗೆ ಹೆಗಲು ನೀಡಬಹುದು. ಧಾವಿಸಿ ಬಂದು ನಮ್ಮಂಥವರಿಗೆ ಹೆಗಲು ನೀಡಬಹುದು. ಕೇಳಿದ್ದಕ್ಕೆ ಧನ್ಯವಾದ. ನಿಮ್ಮ ಮುಗ್ಧ ಬೇಗ್.